ಬನ್ನಿ ಬನ್ನಿ, ಬಂದ್ಬಿಡ್ತಾ ನೆಳ್ಳು ಎಲ್ಲರೂ ಕಾಣ್ತದೆ. ಹಾಂ ಅಣ್ಣ, ಅಣ್ಣ ಅರವಿಂದ್ ಅಣ್ಣ ಹಂಗೆ ಹಿಡ್ಕಣ, ಅಣ್ಣ ಹಂಗೆ ಹಿಡ್ಕಣ, ಕೈ ಡೌನ್ ಮಾಡೋಣ ಅಣ್ಣ, ಕೈ ಡೌನ್ ಮಾಡೋಣ. ಈ ಕಡೆ ನೋಡ್ತಾನೆ ಇಲ್ಲ ಮಲ್ಲಿಕಣ. ವಿವೇಕ್ ಈ ಕಡೆ ಬನ್ನಿ, ಬನ್ನಿ ಬನ್ನಿ ಮಲ್ಲಿಕಣ. ಅಣ್ಣ ಅರವಿಂದ್ ಅಣ್ಣಂಗೆ ತಿನ್ಸೋಣ, ಅಣ್ಣ ಅರವಿಂದ್ ಅಣ್ಣಂಗೆ ತಿನ್ಸೋಣ. ಹಾಂ ಆಯ್ತು ಮನೋರ್ರೆ. ಹಾಂ, ಇನ್ನೂ ಬರ್ಲಿವಲ್ಲಪ್ಪ. ಓಕೆ, ಹಾಂ ಆಯಿತು ಸರ್. ಇಬ್ರದ್ದು ಯಾಕೆ?
ತೆಗೀರಪ್ಪ ಯಾರು ಎಲ್ಲರೂ ಹೊಟ್ಟೆ ನಿಲ್ಸಿರ್ಲ ತಗೊಂಡ್ರೆ ಆಗ್ಲೇ.
ನಡಿ, ಏನ್ ತೆಗ್ದಿ ಅದು
ನಾಲ್ಕೈದು ಜನ ಕಟ್ಟಾರ ರೈತರ ತಗೆ.
ಅದೇನ್ ಕಟ್ಟಾಗ ಕಾಣ, ನೀನು ವೇಣುಬುದ್ಧಿ ಕಲ್ತ್ಕೊಂಡಿದ್ದೀಯಲ್ಲ.
ಅಂಕಲ್ ಬಂದು ನಿಂತ್ಕೊಂಡಿದ್ದಾರೆ ಅಲ್ಲಿ.
ಸರ್, ರಾಜ್ಯದಲ್ಲಿ ತೈಲ ಬೆಲೆ ಆಗ್ಬೋದು, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ. ಬಿಜೆಪಿ ನಿರಂತರವಾಗಿ ಪ್ರೊಟೆಸ್ಟ್ ಮಾಡ್ತಾ ಇದೆ.
ನೋಡಿ, ಸಿದ್ದರಾಮಯ್ಯನಂತ ಈ ದೇಶದಲ್ಲಿ ಹಸಿ ಸುಳ್ಳು ಹೇಳ್ತಕ್ಕಂಥ ಮುಖ್ಯಮಂತ್ರಿ ಇನ್ನೊಬ್ಬರು ಇಲ್ಲ. ತೈಲ ಬೆಲೆ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿ ಹೆಚ್ಚಳ ಮಾಡಿ ನರೇಂದ್ರ ಮೋದಿಯವ್ರ ಮೇಲೆ ಹಾಕ್ತಾರೆ ಇವರು. ಸಿದ್ದರಾಮಯ್ಯನವ್ರಿಗೆ, ರಾಹುಲ್ ಗಾಂಧಿಯವ್ರಿಗೆ, ಮಿಸ್ಟರ್ ಖರ್ಗೆ ಅವರಿಗೆ, ಪ್ರಿಯಾಂಕಾ ಖರ್ಗೆ ಅವರಿಗೆ ಮಾತೆತ್ತರು ಮೋದಿಯವ್ರನ್ನ ಕಾಮೆಂಟ್ಸ್ ಮಾಡೋದೇ ಇವ್ರ ಕೆಲಸ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನರೇಂದ್ರ ಮೋದಿಯವರು ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಇದ್ದಂಥ ಸೆಸ್ಸನ್ನು, ಕೇಂದ್ರ ಸರ್ಕಾರ ಸೆಸ್ಸನ್ನು ಕಡಿಮೆ ಮಾಡೋದು. ಅದಕ್ಕೆ ಪೂರಕವಾಗಿ ಬಸವರಾಜ ಬೊಮ್ಮಾಯಿಯವರು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಸಹ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಇದ್ದಂಥ ರಾಜ್ಯದ ಸೆಸ್ಸನ್ನು ಕಡಿಮೆ ಮಾಡೋದು. ಸಿದ್ದರಾಮಯ್ಯನವರಿಗೆ ಮಾಹಿತಿ ಇಲ್ಲ ಅಂತೇಳಿದ್ರೆ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿನವರು ಮುಖ್ಯಮಂತ್ರಿ ಆಗಿದ್ರೆ ಎಷ್ಟು ರೇಟು ಡೀಸೆಲ್ಗೆ ಕಡಿಮೆ ಮಾಡಿದರೆ, ಪೆಟ್ರೋಲ್ ಕಡಿಮೆ ಮಾಡಿದರೆ ಅಂತಕ್ಕಂಥ ಮಾಹಿತಿನ ತೆಗೆದುಕೊಳ್ಳಿ. ರಾಜ್ಯದ ಸೆಸ್ಸು ತುಂಬ ಅತಿಯಾಗಿರೋದ್ರಿಂದ ಈಗಲೇ ಹೊರೆಯಾಗಿದೆ. ಒಂದು ಕಡೆ ನಿನ್ನೆ ಇಲ್ಲ ಮೊನ್ನೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಬೆಲೆ ಏರಿಕೆಯನ್ನು ಜಾಸ್ತಿ ಮಾಡಿದ್ದಾರೆ. ಬಡವರು ಒಂದು ಮನೆ ಮತ್ತು ಸೈಟನ್ನು ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಎಸ್ ಆರ್ ವ್ಯಾಲ್ಯೂ ಜಾಸ್ತಿ ಮಾಡಿದರೆ, ಸ್ಟ್ಯಾಂಪ್ ಡ್ಯೂಟಿಯನ್ನು ಜಾಸ್ತಿ ಮಾಡಿದ್ದಾರೆ. ಶ್ರಮಿಕ ವರ್ಗ ಬೆಳಿಗ್ಗೆ ಸಂಜೆವರೆಗೂ ದುಡಿಯುವಂಥ ಒಬ್ಬ ಎಲ್ಲ ಒಂದು ಕಡೆ ತನ್ನ ಇಚ್ಛೆಗೆ ಅನುಗುಣವಾಗಿ ಆತ ಲಿಕ್ಕರ್ಸ್ನ ತಗೊಳ್ತದೆ, ಅದ್ರ ಮೇಲೆ ಟ್ವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ತೆರಿಗೆಯನ್ನು ಜಾಸ್ತಿ ಮಾಡಿದರು. ವಿದ್ಯುತ್ ದರವನ್ನು ಎರಡು ಸ್ಲ್ಯಾಬ್ ಇದ್ದಿದ್ದನ್ನು ಮೂರು ಸ್ಲ್ಯಾಬ್ ಇದ್ದಿದ್ದನ್ನು ಎರಡು ಸ್ಲ್ಯಾಬ್ ಮಾಡಿ ನಾಲ್ಕು ರೂಪಾಯಿಂದ ಏಳು ರೂಪಾಯಿಗೆ ವಿದ್ಯುತ್ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಬೆಂಗಳೂರಲ್ಲಿ ನೀರಿನ ಬೆಲೆ ಜಾಸ್ತಿ ಮಾಡಿದ್ದಾರೆ, ಭೂಮಿ ಬೆಲೆ ಜಾಸ್ತಿ ಮಾಡಿದ್ದಾರೆ. ಒಂದಲ್ಲ ಒಂದು ರೀತಿ ಬೆಲೆ ಏರಿಕೆಯ ಬವಣೆಯಿಂದ ರಾಜ್ಯದ ಜನ ತತ್ತರಿಸಿದ್ದಾರೆ. ಕಳೆದ ವರ್ಷ ಎಲ್ಲ ಬರಗಾಲ ಆಯಿತು. ಈ ಬಾರಿನೂ ಸಹ ಒಂದು ಒಮ್ಮೆ ಸ್ವಲ್ಪ ಮಾನ್ಸೂನ್ ಪ್ರಾರಂಭ ಆದಾಗ ಸ್ವಲ್ಪ ಮಳೆ ಬೀಳ್ತು, ಇನ್ನೂ ಮಳೆ ಬಂದಿಲ್ಲ. ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಯಾರೊಬ್ಬ ಗುತ್ತಿಗೆದಾರನಿಗೆ ಅನುಕೂಲ ಮಾಡಿಕೊಡೋ ಒಂದೇ ಒಂದು ಕಾರಣಕ್ಕೋಸ್ಕರ ಕೆ ಆರ್ ಎಸ್ ಅಲ್ಲಿ ಇದ್ದಿದ್ದ ನೀರನ್ನು ತಮಿಳುನಾಡಿಗೆ ಹರಿಬಿಟ್ಟು ಕೆನಾಲ್ಗೆ ನೀರನ್ನು ಕೊಡಲಿಲ್ಲ. ಈ ಬಾರಿ ಆ ರೀತಿಯ ಮಾಡಬಾರ್ದು. ಇವತ್ತೇನು ಇನ್ನು ಒಳ ಅರಿವು ಈಗಾಗಲೇ ಬಂದಿದೆ. ಮಂಡ್ಯದ ರೈತರಿಗೆ, ಕಾವೇರಿ ಕೊಳ್ಳದ ರೈತರಿಗೆ ಅದನ್ನು ನಾಟಿ ಮಾಡ್ಕೊಳ್ಳೋ ವಿಚಾರ ವಿಚಾರ ಆಗ್ಬೋದು, ಬಿತ್ತನೆ ವಿಚಾರಕ್ಕೆ ಕೆನಾಲ್ನಲ್ಲಿ ನೀರನ್ನು ಟೈಮಿಗೆ ಸರಿಯಾಗಿ ನೀರನ್ನು ಹರಿಸ್ಬೇಕು. ಮತ್ತು ಇದ್ರ ಬಗ್ಗೆ I C C ಮೀಟಿಂಗನ್ನು ಕರೆದು ಒಪ್ಪಿಗೆಯನ್ನು ಪಡೆದು ನೀರು ಕೊಡುವಂಥ ಕೆಲಸಗಳಾಗಬೇಕು. ಸಿದ್ದರಾಮಯ್ಯನವರು ಈಗಾಗಲೇ ಅವರ ಸರ್ಕಾರದಲ್ಲಿರ್ತಕ್ಕಂಥ ಲ್ಯಾಪ್ಸಸ್ಸನ್ನು ಮುಚ್ಚಿಟ್ಕೊಳ್ಳಿಕ್ಕೋಸ್ಕರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡಿ ನರೇಂದ್ರ ಮೋದಿಯವ್ರ ಮೇಲೆ ಹಾಕಿದ್ದಾರೆ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆದ ತಕ್ಷಣ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಬಿಡುಗಡೆ ಮಾಡಿದ್ದಾರೆ. ವಿಶೇಷವಾಗಿ ಹದಿನಾಲ್ಕು ಬೆಳೆಗಳಿಗೆ ಒಂದು ಸಪೋರ್ಟಿಂಗ್ ಪ್ರೈಸನ್ನು, ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಪ್ರಾರಂಭದಲ್ಲೇ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾದ ಮೂರನೇ ಅವಧಿಗೆ ರೈತರ ಪರ ಫಲ ಪರವಾಗಿ ಎರಡು ಯೋಜನೆಗಳು, ಒಂದು ಕಿಸಾನ್ ಸಮ್ಮಾನ್ ನಿಧಿ ಘೋಷಣೆ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿರ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಆತ್ಮೀಯವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಆ ಆ ರೀತಿ ಪ್ರಧಾನಮಂತ್ರಿಗಳು ಯಾವ ರೀತಿ ಜನಪರ ಕೆಲಸಗಳನ್ನು ಮಾಡ್ತಾರೋ ಅದನ್ನು ಫಾಲೋ ಮಾಡಿ ಟೆನ್ ಪರ್ಸೆಂಟ್ ಅದರಲ್ಲಿ ಸಿದ್ದರಾಮಯ್ಯವರು ಕೆಲಸ ಮಾಡಿದ್ರೆ ಸೂಕ್ತ. ಅದು ಬಿಟ್ಟು ಮೋದಿಯವ್ರ ಮೇಲೆ ಟೀಕೆ ಮಾಡ್ತಕ್ಕಂಥದ್ದು, ಮೋದಿಯವ್ರನ್ನ ಕಾಮೆಂಟ್ಸ್ ಮಾಡ್ತಕ್ಕಂಥ ಚಾಳಿಯನ್ನು ಸಿದ್ದರಾಮಯ್ಯನವರು ಬಿಡಬೇಕು ಅನ್ನತಕ್ಕಂಥ ಒತ್ತಾಯ ಮಾಡ್ತಾರೆ.
ಅಂದ್ರೆ ಈ ಬೆಲೆ ಏರಿಕೆ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಗ್ಯಾರಂಟಿ ಏನಾದ್ರು.
ಈ ರೀತಿ ಹೆಚ್ಚಳ ಮಾಡಿದ್ದಾರೆ ಈಗ.
ನೋಡಿ, ಇವರು ಗ್ಯಾರಂಟಿನೂ ಸರಿಯಾಗಿ ಅನುಷ್ಠಾನಕ್ಕೆ ತರ್ತಾಯಿಲ್ಲ. ಗ್ಯಾರಂಟಿಗೆ ಐವತ್ತೆಂಟು ಸಾವಿರ ಕೋಟಿ ಬಡ್ಜೆಟಲ್ಲಿ ಮೀಸಲಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಐವತ್ತು ಸಾವಿರ ಕೋಟಿ ಮೀಸಲಿಟ್ಟು ಒಂದು ಕಡೆ ಡೆವಲಪ್ಮೆಂಟು ಲ್ಯಾಪ್ಸಸ್ ಆಗ್ತದೆ. ಈ ರಾಜ್ಯದಲ್ಲಿ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಯಾರು ಅಂತಲೇ ಗೊತ್ತಿಲ್ಲ. ಗ್ರಾಮೀಣಾಭಿವೃದ್ಧಿ ಸಚಿವರು ಆ ಮನುಷ್ಯ ಮಂತ್ರಿಯಾಗಿ ಮುಂದುವರಿಲಿಕ್ಕೆ ಯೋಗ್ಯತೆಯೇ ಇಲ್ಲ. ಬೆಂಗಳೂರು ಮೈಸೂರಿನ ಸಾಲುಂಡಿನಲ್ಲಿ ವಿಷ ನೀರು ಕುಡಿದು ಜನ ಸತ್ತಿದ್ದಾರೆ. ಮೊನ್ನೆ ಮಧುಗಿರಿನಲ್ಲಿ ವಿಷ ನೀರು ಕುಡಿದು ಜನ ಸತ್ತಿದ್ದಾರೆ. ಚಿತ್ರದುರ್ಗದಲ್ಲಿ ಕಾವಾಡಿಗರ ಕಾಲೋನಿಯಲ್ಲಿ ವಿಷಪೂರಿತ ನೀರನ್ನು ಕುಡಿದು ಒಂಬತ್ತು ಜನ ಸತ್ತಿದ್ದಾರೆ. ಅದು ನೇರವಾಗಿ ಗ್ರಾಮೀಣಾಭಿವೃದ್ಧಿ ಸಚಿವರ ವ್ಯಾಪ್ತಿನಲ್ಲಿ ಬರ್ತಕ್ಕಂಥದ್ದು. ಇವತ್ತು ಕೇಂದ್ರ ಸರ್ಕಾರ ಹರ್ ಘರ್ ಜಲ್ ಯೋಜನೆ ತರಲಿಲ್ಲ ಅಂದರೆ ಇವತ್ತು ಕುಡಿಯೋ ನೀರಿಗೆ ಹಾಹಾಕಾರ ಆಗಿರೋದು. ಆದರೆ ಈ ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರು ಮತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಕಾರಣ ಏನಂತೇಳಿದ್ರೆ ಅಭಿವೃದ್ಧಿಗೆ ನ್ಯಾಯ ಪೈಸೆ ಹಣ ಬಿಡುಗಡೆ ಮಾಡ್ತಾಯಿಲ್ಲ, ಆಡಳಿತ ಪಕ್ಷದ ಶಾಸಕರನ್ನೇ ಅವರ ಅನುದಾನ ಬಿಡುಗಡೆ ಮಾಡ್ತಾಯಿಲ್ಲ ಅನ್ನತಕ್ಕಂಥದ್ದು ಒಂದು ಎಲ್ಲ ಒಂದು ಕಡೆ ಮನಸ್ತಾಪದ ಕೂಗೆದ್ದಿದೆ. ಅವನ್ನೆಲ್ಲ ಮುಚ್ಚೆ ಮರೆಮಾಚಲಿಕ್ಕೋಸ್ಕರ ಈ ಥರದ ಬೆಲೆ ಏರಿಕೆಯನ್ನು ಜಾಸ್ತಿ ಮಾಡಿ ಮೋದಿಯವ್ರ ಮೇಲೆ ಹಾಕ್ತಿದ್ದಾರೆ. ಇದನ್ನು ಅಕ್ಷಮ್ಯ ಸಿದ್ದರಾಮಯ್ಯನವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪು. ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ.
ಸರ್, ನಟ ದರ್ಶನ್ ಒಂದು ಪ್ರಕರಣಕ್ಕೆ ಏನು ಹೇಳ್ತೀರಿ?
ಇಲ್ಲ, ಅವರು ಮಾಡಿರ್ತಕ್ಕಂಥ ತಪ್ಪು. ಸೊ ಈಗಾಗಲೇ ಪೊಲೀಸ್ ಇಲಾಖೆ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ತುಂಬ ಸೂಕ್ಷ್ಮವಾಗಿ ಅದನ್ನು ಗಮನದಲ್ಲಿಟ್ಕೊಂಡು ಇನ್ವೆಸ್ಟಿಗೇಷನ್ಸ್ ಮಾಡ್ತಾಯಿದ್ದಾರೆ. ಅದನ್ನು ಈಗ ಆಲ್ರೆಡಿ ನಿನ್ನೆ ಕೆಲವರಿಗೆ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ರು. ಇನ್ನೂ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡಲಿಕ್ಕೋಸ್ಕರ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ವಿಚಾರಣೆಯನ್ನು ಮಾಡಿ ನ್ಯಾಯಸಮ್ಮತವಾಗಿ ಅದಕ್ಕೊಂದು ಎಫ್ ಐ ಆರನ್ನು ಹಾಕಬೇಕಾಗ್ತದೆ. ಮತ್ತು ಇವತ್ತು ಪ್ರಾಣ ಕಳ್ಕೊಂಡಿರ್ತಕ್ಕಂಥ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನತಕ್ಕಂಥ ಭಾರತೀಯ ಜನತಾ ಪಾರ್ಟಿ ರೇಣುಕಾಸ್ವಾಮಿಯವರ ಪರವಾಗಿದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.